PM KISAN ಹಣ ನಿಮ್ಮ ಖಾತೆಗೆ ಇನ್ನೂ ಜಮಾ ಆಗಿಲ್ವಾ? ಜಮಾ ಆಗದೇ ಇರೋದಕ್ಕೆ ಏನು ಕಾರಣಗಳು, ಹೇಗೆ ಜಮಾ ಮಾಡಿಸುವುದು ಹಾಗೂ ಜಮಾ ಆಗಬೇಕಾದ್ರೆ ಯಾರನ್ನು ಸಂಪರ್ಕಿಸಬೇಕು ಎಂಬುದರ ಸಂಪೂರ್ಣ ಮಾಹಿತಿ ತಿಳಿಯಲು ಈ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ. PM KISAN ಹಣ ಬಂದಿದೆಯೋ ಅಥವಾ ಬಂದಿಲ್ಲ ಎಂಬುದರ ಬಗ್ಗೆ ತಿಳಿದುಕೊಳ್ಳುವ ಮುಂಚೆ ನೀವು ಈ ಯೋಜನೆಗೆ ನೀವು ಎಲಿಜಿಬಲ್ ಆಗಿದ್ದೀರಾ ಇಲ್ವಾ ಅಂತ ಕನ್ಫರ್ಮ್ ಮಾಡಿಕೊಳ್ಳಿ. ನಂತರ ನೀವು ವೆಬ್ಸೈಟ್ನಲ್ಲಿ ಹೋಗಿ ಫಲಾನುಭವಿಗಳ ಲಿಸ್ಟನ್ನು ಓಪನ್ ಮಾಡಿ ನಿಮ್ಮ ಹೆಸರು ಇದೆ ಇಲ್ವಾ ಅಂತ ನೀವು ಚೆಕ್ ಮಾಡಿಕೊಳ್ಳಿ. ನಂತರ ನಿಮ್ಮ KYC ಪೂರ್ಣಗೊಂಡಿದೆ ಇಲ್ಲ ಎಂಬುದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಿ. ಇನ್ ಕೇಸ್ KYC ಕೂಡ ಅಪ್ಡೇಟ್ ಆಗದಿದ್ದರೆ ನಿಮ್ಮ ಖಾತೆಗೆ ನಿಮ್ಮ ಹಣ ಬಂದು ಜಮಾ ಆಗುವುದು ಚಾನ್ಸಸ್ ಕಡಿಮೆ. PM KISAN ಯೋಜನೆಗೆ ನೀವು ಎಲಿಜಿಬಲ್ಲು ಆಗಿದ್ದೀರಾ ಹಾಗೂ eKYC ಕೂಡ ಅಪ್ಡೇಟ್ ಆಗಿದೆ, ಆದರೂ ಸಹ ನಿಮ್ಮ ಖಾತೆಗೆ ಹಣ ಬಂದು ಜಮಾ ಆಗ್ತಾ ಇಲ್ಲ ಅಂದರೆ ನೀವು ಅಧಿಕೃತವಾಗಿ ದೂರನ್ನು ನೀಡಬಹುದು. ದೂರನ್ನು ಹೇಗೆ ನೀಡುವುದು? pmkisanect@gov.in ಅಥವಾ pmkisanfunds@gov.inಗೆ ಮೇಲ್ ಮಾಡಿ ಅಥವಾ ಟೋಲ್ ಫ್ರೀ ಸಂಖ್ಯೆ 1800115526 ಅಥವಾ 01124300606ಗೆ ನೀವು ಕರೆ ಕೂಡ ಮಾಡ್ಬೋದು. ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅಲ್ಲಿ ನಿಮ್ಮ ಫೋನ್ ನಂಬರನ್ನು ಹಾಕಿ ನಿಮ್ಮ ಪಾವತಿ ಸ್ಥಿತಿ ಏನಿದೆ, ಏನಾಗಿದೆ ಎಂಬುದನ್ನು ಚೆಕ್ ಮಾಡ್ಕೋಬೋದು. ಸೊ ಈ ಎಲ್ಲ ಹಂತಗಳನ್ನು ಫಾಲೋ ಮಾಡಿ ನಿಮ್ಮ PM KISAN ಹಣ ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ರೈತ ಬಾಂಧವರಿಗೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. Thank you.